ಕೆಲಸ ಮಾಡಿದ್ದು ಭಾಳ ಖುಷಿ ಇತ್ತು ನನಗೆ. ನಿರ್ದೇಶಕರು ಬಂದು ನಿರ್ದೇಶ ಡೈರೆಕ್ಟರ್ ಸರ್ ಕತೆ ಹೇಳಿದಾಗ, ಆ ಕಥೆಯಲ್ಲಿ ಅಂದರೆ ಇಡೀ ಕತೆ ಎಲ್ಲ ನನ್ನೊಂದು ಪಾತ್ರ ಎಕ್ಸ್ಪ್ಲೇನ್ ಮಾಡಿ ಹೇಳಿದಾಗ ನನಗೆ ಬಟ್ ಇದು ಇದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ತುಂಬ ಟ್ವಿಸ್ಟು ಟರ್ನ್ಸು ನಂಗೆ ಅವತ್ತೂ ಅರ್ಥ ಆಗಿರಲಿಲ್ಲ. ಇದೇನೇನೋ ಬೇರೆ ಬೇರೆ ಇದೆಯಲ್ಲ, ನಿಮ್ಮ ಪಾತ್ರದಲ್ಲಿ ಬರುತ್ತೆ, ಸತ್ತೋಗ್ತೀರಾ, ಮತ್ತಲ್ಲಿ ಎಲ್ಲಿ ಬರ್ತೀರಾ, ಈ ಥರದ್ದೆಲ್ಲ ಒಂದಷ್ಟು ಇರೋದ್ರಿಂದ ಇಲ್ಲ ಸರ್ ಆನ್ ಫ್ಲೋರ್ ಹೋಗ್ಬಿಡೋಣ ಸರ್, ಚೆನ್ನಾಗಿರುತ್ತೆ ಪಾತ್ರ, ನಾನು ಮಾಡ್ತೀನಿ ಅಂತೇಳಿ ಮಾಡಿದ್ದು. ಭಾಳ ಖುಷಿ ಇದೆ. ಆಮೇಲೆ ಈಗ ಏನು ನಾವು ಒಂದೆರಡು ವರ್ಷ ಎರಡು ವರ್ಷ ಹಿಂದೆ ಹೋದರೆ ಏನು ಕನ್ನಡದಿಂದಲೇ ಇದ್ವಲ್ಲ, ಅದನ್ನೇ ಸಿನಿಮಾಟಿಕ್ ರೂಪವಾಗಿ ನಿಮಗೂ ಗೊತ್ತಿದೆ, ಒಂದಷ್ಟು Media ದಲ್ಲಿ ದೊಡ್ಡ ಸದ್ದು ಮಾಡಿದಂಥ ಒಂದು ವಿಷಯನ ಇಟ್ಕೊಂಡು ಅದಕ್ಕೆ ಕರೋನಾನ ಬ್ಲೆಡ್ಜ್ ಮಾಡಿ ಮಾಡಿರೋಂಥ ಒಂದು ಒಳ್ಳೆ ಕತೆ. I think mostly ಜ ಥಿಯೇಟ್ರಲ್ಲಿ ಕೂತು ನೋಡುವಾಗ, ಈಗ ನೀವು ನೋಡಿದ್ರಿ ಸಿನಿಮಾನ, ಥಿಯೇಟ್ರಲ್ಲಿ ಕೂತು ನೋಡಿ ಆಕ್ಸನ್ ಈಗ ನಾನು ಸಿನಿಮಾ ತಂಡೋದನ್ನಾಗಿ ನನಗೇನು ಅನ್ಸುತ್ತೆ, ತುಂಬ ಸಲ ಸಿನಿಮಾ ನೋಡಿರ್ತೀನಿ, ಡಬ್ಬಿಂಗ್ ಮಾಡಿರ್ತೀನಿ, ಥಿಯೇಟ್ರಲ್ಲಿ ಅಷ್ಟೊಂದು ಓಕೆ ನಾನು ನೋಡಿದ್ದೀನಿ ಬಿಡು ಅನ್ನೋ ಫೀಲ್ ಇರುತ್ತೆ. ಬಟ್ ಈ ಸಿನಿಮಾ ಹಂಗೆ ಅನ್ಸಿಲ್ಲ ನನಗೆ. ಬೇರೆ ಏನೇನೋ ಟ್ವಿಸ್ಟು, ಏನೇನೋ ಟರ್ನ್ ಆಗ್ತಿದೆ, ಕತೆ ಚೇಂಜ್ ಆಗ್ತಿದೆ, ಬೇರೆ ಬೇರೆ ಆಯಾಮಗಳು ಪಡ್ಕೋತದೆ ಕತೆ, ಆ ಥರ ಮಾಡಿ ಕತೆ ಒಳ್ಳೆ ಕತೆ. ಖಂಡಿತ ಸಿನಿಮಾ ಥಿಯೇಟ್ರಲ್ಲಿ ಕೂತು ನೋಡ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಬೋರ್ ಆಗಲ್ಲ
ಡೈರೆಕ್ಟರು ನಿಮ್ಮನ್ನ ಸೆಲೆಕ್ಟ್ ಮಾಡೋಕ್ಕೆ ಕಾರಣ
ಸರ್. ಅದು ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಅವ್ರು ನಂದು ಯಾವುದೋ ಬೇರೆ ಸಿನಿಮಾ ನಂಗೆ ಅವ್ರು ಹೇಳಿದ್ದು, ಬೇರೆ ಯಾವುದೋ ಸಿನಿಮಾ ನೋಡಿದ್ದೇನೆ. ನಮ್ಮ ಆ್ಯಕ್ಚುಲಿ ನಿಮಗೆ ಗೊತ್ತಿದೆಯೋ ಇಲ್ಲೋ, ಆ್ಯಕ್ಚುಲಿ ನಮ್ಮ ನಿರ್ದೇಶಕರು ರವೀಂದ್ರ ಸರ್ ಏನಿದ್ದಾರೋ ಇವಾಗ ಮೋಸ್ಟ್ಲಿ ಅವರು ಈ ಸಿನಿಮಾ ನಮ್ಮ ಸಿನಿಮಾ ಮುಗಿಸ್ಕೊಂಡು ಇಮಿಡಿಯೇಟ್ ಬೇರೆ ಸಿನಿಮಾ ಹೋದ್ರು ಅವ್ರು ಹೇಳೋಕ್ಕಲ್ಲ, ಇನ್ನೊಂದು ಸಿನಿಮಾ ನೋಡ್ತಾ ಇರ್ತಾರೆ ಮೋಸ್ಟ್ಲಿ ಅವರು. ಅದರಲ್ಲಿ ಹತ್ತು ಸಿನಿಮಾ ಹತ್ತು ಸಿನಿಮಾ ನೋಡ್ತಾರೆ ಆ್ಯಕ್ಚುಲಿ. ಅವ್ರು ನನಗೆ ಹೇಳಿದ್ದು, ನಾನೇ ನೋಡಿ ನಂದು ಯಾವುದೋ ಆ್ಯಕ್ಟ್ ಮಾಡಿದ ಪಿಕ್ಚರ್ ನಾನೇ ನೋಡಿರಲಿಲ್ಲ. ಅವರನ್ನು ಆ ಸಿನಿಮಾ ನೋಡಿ, ಇಲ್ಲ ಆ ಪಿಕ್ಚರ್ ತುಂಬ ಚೆನ್ನಾಗಿ ಮಾಡಿದ್ರಿ ಪಾತ್ರ ನೀವು, ಸೊ ಹಂಗಾಗಿ ವರದಾನ್ ಈ ಥರ ಒಂದು ಪಾತ್ರ ಇದೆ ಮಾಡಿ ಅಂತ. ಏನು ಸರ್ ನಾನೇ ನೋಡಿಲ್ಲ, ನನ್ನ ಪಿಕ್ಚರ್ ನೋಡೋಕ್ಕಾಗಿಲ್ಲ ಆ ಟೈಮಲ್ಲಿ, ನೀವು ನೋಡಿದ್ರಲ್ಲ ಸರ್. ಇಲ್ಲ ನಾನು ಎಲ್ಲ ಆಮೇಲೆ ಇಡೀ ಇನ್ನು ಚಿತ್ರರಂಗೆಲ್ಲ ಗೊತ್ತಿದೆ ಅವ್ರು ಈ ಥರ ಸಿನಿಮಾಗಳು ತುಂಬ ಸಿನಿಮಾಗಳು ನೋಡ್ತಾರೆ, ಎಲ್ರಿಗೂ ಪ್ರೋತ್ಸಾಹ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಿದೆ.
ಅಲ್ಲ, ರವೀಂದ್ರ ಸರ್ ಯಾವುದೇ ಒಂದು ಕಾನ್ಸೆಪ್ಟ್ ಮಾಡ್ಬೇಕಾದ್ರೆ ತುಂಬ ಡೀಪಲ್ಲಿ ಹೋಗ್ತಾರೆ, ಹೆವಿ ಸ್ಟಡಿ ಮಾಡಿರ್ತಾರೆ.
ಹೌದೌದು ಹಂಡ್ರೆಡ್ ಪರ್ಸೆಂಟ್ ಹೌದು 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 ಹೌದು
ಅವ್ರ ಜ ಅವರ ಡೈರೆಕ್ಷನಲ್ಲಿ ನೀವು ಏನು ಪಾತ್ರ ಮಾಡಬೇಕಾದ್ರೆ ಎಷ್ಟು ಕಷ್ಟ ಸಾಧ್ಯವಾಯಿತು ಅಂತ.
ಹ್ಞೂ ಸರ್ ಸರ್ ನಂಗೆ ಆ ಥರದ್ದೇನು ಕಷ್ಟ ಸಾಧ್ಯ ಆ ಥರ ಏನಿಲ್ಲ. ಬಟ್ ಕತೆ ಹೇಳಿದ್ರು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ಆಮೇಲೆ ಅವ್ರ ಜೊತೆ ಕೆಲಸ ಮಾಡೋಕೆ ನನಗೂ ಆಸೆ ಇತ್ತು. ಅವರು ಭಾಳ ಹಳೆ, ನಂಗೆ ತುಂಬ, ನಾನು ಇಂಡಸ್ಟ್ರಿ ಬಂದು ಬಿಗಿನಿಂಗ್ ಸ್ಟ್ರಗಲ್ ಡೇಸಿಂದನೂ ನಂಗೆ ಅವರು ಭಾಳ ಅಂದರೆ ಹಲೋ ಹಾಯ್ ಅಂತ ಪರಿಚಯ ಇದ್ದರು. ಬಟ್ ಅವ್ಳು ಫೋನ್ ಮಾಡಿ, ಇಲ್ಲ ವರ್ಧನ್ ಈ ಥರ ಪಾತ್ರ ಇದೆ, ನೀವು ಮಾಡಿ ಚೆನ್ನಾಗಿರುತ್ತೆ, ನಿಮಗೆ ಸೂಟ್ ಆಗುತ್ತೆ ಈ ಥರ ಪಾತ್ರ ಅಂತ ಹೇಳಿ ನನಗೂ ಭಾಳ ಖುಷಿ ಆಯಿತು. ನಾನು ಲೈನ್ ಕೇಳಿ ನನ್ನ ಪಾತ್ರ ಕೇಳ್ಕೊಂಡು ನಾನು ಆ್ಯಕ್ಟ್ ಮಾಡಿದ್ದು ಭಾಳ ಖುಷಿ ಇದೆ, ಭಾಳ ಹೆಮ್ಮೆ ಇದೆ. ಆಮೇಲೆ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ನಡೆದಂಥ ವಿಷಯಗಳನ್ನ ಇಟ್ಕೊಂಡು ಒಂದು ಒಳ್ಳೆ ಪಾತ್ರ ಮಾಡಿದ್ರೆ ಭಾಳ ಖುಷಿ ಇದೆ ಸರ್ ಕಾಣಿಸ್ಕೊಂಡು.
ಮಾಲಾಶ್ರೀ ಅವ್ರ ಜೊತೆ ಸ್ಕ್ರೀನ್ ಹಂಚ್ಕೊಂಡಿದ್ದು
ಸರ್ ಮಾಲಾಶ್ರೀ ಮೇಡಮ್ ಜೊತೆ ಆ್ಯಕ್ಟ್ ಮಾಡೋದು ಭಾಳ ಹೆಮ್ಮೆ ಇದೆ, ಖುಷಿ ಜೊತೆ ಹೆಮ್ಮೆನೇ, ಖುಷಿಗಿಂತ ಹೆಮ್ಮೆ ಜಾಸ್ತಿ ಇದೆ. ಯಾಕೆಂದರೆ ನಾವು ಚೈಲ್ಡ್ಹುಡ್ಡಿಂದ, ನಾವು ಚಿಕ್ಕ ಹುಡುಗರಿಂದ ಅವ್ರ ಸಿನಿಮಾಗಳು ನೋಡ್ಕೊಂಡು ಬಂದಿರೋರು. ನಾವಿನ್ನೂ ಚಡ್ಡಿ ಹಾಕ್ತಿದ್ವಿ, ಇನ್ನೂ ಸ್ಕೂಲ್ಗೆ ಹೋಗ್ತಾ ಇದ್ವಿ, ಇನ್ನೂ ಸ್ಕೂಲೇ ಶುರು ಮಾಡಿಲ್ಲ ನಾವು. ಆ ಟೈಮಲ್ಲಿ ಅವರು I think ನಾವು ಥಿಯೇಟ್ರೆಲ್ಲ ನೋಡ್ತಿದ್ದಲ್ಲ, ಟಿ ವಿಲಿ ಬಿಗಿನಿಂಗ್ ಸ್ಟಾರ್ಟ್ ಮಾಡಿದ್ದು, ಸಿನಿಮಾ ನೋಡೋಕೆ ಸ್ಟಾರ್ಟ್ ಮಾಡಿದ್ದು. ದೂರದರ್ಶನಲ್ಲಿ ಬಣ್ಣ ಭಾನುವಾರ ಅಪರೂಪಕ್ಕೆ ಭಾನುವಾರ ಪಿಕ್ಚರ್ ಬರ್ತಿದ್ದು, ಅವರವೇ ಪಿಕ್ಚರ್ ಜಾಸ್ತಿ ಬರ್ತಾಯಿದ್ವು, ನಾವು ನೋಡ್ತಾ ಇದ್ದೆಲ್ಲ. ಭಾಳ ಖುಷಿ ಇದೆ, ಭಾಳ ಹೆಮ್ಮೆ ಇದೆ ಅವ್ರ ಸಿನಿಮಾಲಿ ಕಾಣಿಸ್ಕೊಂಡಿರೋದು, ನಾನು ಅವ್ರ ಜೊತೆ ಕೆಲಸ ಮಾಡಿರೋದು. ಆಮೇಲೆ ಏನೋ ಕಲಿಬೋದು ಆ್ಯಸ್ ಅನ್ ನಾವು ಅಪ್ಕಮಿಂಗ್ ನಟರಾಗಿ ಅವರಿಂದ ಎಷ್ಟು ವಿಷಯಗಳು ತಿಳ್ಕೊಬೋದು. ಬರೀ ಆ್ಯಕ್ಟಿಂಗ್ ವಿಶೇಷ ಅಂತಲ್ಲ, ಹೆಂಗೆ ನಡ್ಕೋಬೇಕು ನಾವು, ಅಥವಾ ಹೊಸ ನಟರ ಜೊತೆ ನಾವು ಹೆಂಗೆ ಬಿಹೇವ್ ಮಾಡಬೇಕು, ನಮಗಿಂತ ಇನ್ಯಾರೋ ಜೂನಿಯರ್ ಇರ್ತಾರೆ ಅವ್ರ ಜೊತೆ ನಾವು ಹೆಂಗೆ ಬಿಹೇವ್ ಮಾಡಬೇಕು, ಭಾಳ ಕಲ್ತಿದ್ದೆ ಅವರಿಂದ ಕಲ್ತೀನಿ. ಭಾಳ ಖುಷಿ, ಭಾಳ ಹೆಮ್ಮೆ ಇದೆ ಅವ್ರ ಜೊತೆ ಕೆಲಸ ಮಾಡಿ.
ಸಾಕಷ್ಟು ವರ್ಷಗಳಿಂದ ಚಿತ್ರರಂಗದಲ್ಲಿ ಸ್ಟ್ರಗಲ್ ಆದಮೇಲೆ ವರ್ಧನ್ ಅವ್ರದ್ದು ತಿಂಗಳಿಗೆ ಒಂದು ಸಿನಿಮಾ ಬರ್ತಾ ಇದೆ ಇತ್ತೀಚೆಗೆ.
ಭಾಳ ಸರ್ ಇದಕ್ಕೋಸ್ಕರನೇ ಭಾಳ ವರ್ಷದಿಂದ ಸ್ಟ್ರಗಲ್, ಒಂದು ಹತ್ತು ವರ್ಷ ಕಷ್ಟಪಟ್ಟಿದ್ದೀವಿ. ಈಗ I think mostly ತಿಂಗಳಿಗೆ ಒಂದು, ತಿಂಗಳಿಗೆ ಎರಡು, ದಿನಕ್ಕೆ ಒಂದು ಆ ಥರ ಸಿನಿಮಾ ರಿಲೀಸ್ ಆಗ್ತಿದೆ. ಭಾಳ ಖುಷಿ ಇದೆ ಸರ್, ಭಾಳ ಹೆಮ್ಮೆ ಇದೆ.
ಇದಷ್ಟೇ ಬಿಗಿನಿಂಗ್ ಅಷ್ಟೇ ಸರ್, ಇನ್ನೂ ಬೇರೆ ಇದೆ, ಇನ್ನೂ ಮೆಟ್ಲು ಶುರು ಮಾಡಿದ್ವಿ ಅಷ್ಟೇ ಹತ್ತಕ್ಕೆ. ಬೇರೆ
ಕೆಲವೊಂದು ಸಮಯದಲ್ಲಿ ನಮ್ಮ ಏನು ಮ- ಏನು ಮಲೆನಾಡು ಸೈಡ್ ಆಗಿರ್ಬೋದು, ಕರಾವಳಿ ಭಾಗದಾಗಿರ್ಬೋದು, ಸಿನಿಮಾಗಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇರಲಿಲ್ಲ.
ಅಂದರೆ ನಟರಿಗೆ ಅಂತನಾ?
ನಟ ಅಂದರೆ ನಟನೆಗೆ ಯಾರೂ ಸಿನಿಮಾಗಳಿಗೆ ಜಾಸ್ತಿ ಬರ್ತಾನೂ ಇರಲಿಲ್ಲ. ಆ ನಂತರ ಆ ಟೈಮಲ್ಲೇ ನೀವು ಸ್ಟ್ರಗಲ್ ಪಡೋಕ್ಕೆ Bengaluru ಇಗೆ ಬಂದವರು.
ಹೌದು, ಆವಾಗ ಟೈಮಲ್ಲೇ ಶುರು ಮಾಡಿದ್ದು, ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು. ಭಾಳ ಸರ್ ಆ್ಯಕ್ಚುಲಿ ಇಂಡಸ್ಟ್ರಿ ತುಂಬ ಸಪೋರ್ಟ್ ಮಾಡಿದೆ ನಮಗೆ. ಏನು ಅವಾಗ ಸ್ಟ್ರಗಲ್ ಮಾಡಿರ್ಬೋದು, ಈಸಿಯಾಗಿ ಏನೂ ಬರಲ್ಲ ಸರ್. ಇಲ್ಲಿ ದುಡ್ಡಿದ್ದವ್ರಿಗೆ ಕಷ್ಟ, ಏನು ಬಡವ್ರ ಮಕ್ಕಳು ನಾವು. ಹಂಗೆಲ್ಲ ಬಂದ ತಕ್ಷಣ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ಬಾಕಂದ ಎಲ್ಲಿಂದ ಬಂದಿದ್ಯಾ, ಏ ಕೊಡ್ರೋ ನೀವು ಫೈಟು, ಕೊಡ್ರೋ ಅವ್ನಿಗೆ ಕ್ಯಾರೆಕ್ಟರ್, ಇಡ್ರೋ ಕ್ಯಾಮ್ರಾ ಅಂತ ಯಾರೂ ಹೇಳಲ್ಲ. ಸ್ಟ್ರಗಲ್ ಮಾಡಲೇಬೇಕು. ಎಂತೆಂಥ ಸೂಪರ್ ಸ್ಟಾರ್ ಮಕ್ಕಳೇ ಸ್ಟ್ರಗಲ್ ಮಾಡ್ತಾರೆ, ಇನ್ನು ನಾವೆಲ್ಲ ಯಾವ ಲೆಕ್ಕ, ಏನು ಮಾಡೋಕೆ, ಇದು ಲೈಫಲ್ಲಿ ಒಂದು ಫೇಸ್ ಅಷ್ಟೇ, ಕಷ್ಟಪಡ್ತಾನೆ ಇರಬೇಕು. ಆಮೇಲೆ ನಾಳೆ ಲೈಫ್ ಚೆನ್ನಾಗಾಯಿತು ಅಂದ್ರೂ ನೀವು ಕಷ್ಟಪಡಲೇಬೇಕು, ನಿಂತ್ಕೊಳ್ಳೋಕ್ಕಲ್ಲ.
ಸಿನಿಮಾದಲ್ಲಿ ಬರೀ ನಾಯಕ ನಾಯಕ
ಏ ಆಯ್ತು ಬಿಡು ಆರಾಮಾಗಿರೋಣ ಇನ್ಮೇಲೆ ಅಂತಲೂ ಆಗಲ್ಲ.
ಅಲ್ಲ, ಸಿನಿಮಾದಲ್ಲಿ ನಾಯಕ ಪಾತ್ರ ಒಂದೇ ಅಲ್ಲದೆ ವರ್ಧನ್ ಅವರು ವಿಭಿನ್ನ ಪಾತ್ರಗಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಹೋಗ್ತಾರೆ.
ಹ್ಞೂ ಹೌದು ಸರ್, ಆ್ಯಕ್ಚುಲಿ ನಾನು ಆ್ಯಕ್ಟರ್ ಆ್ಯಕ್ಟರ್ ಆಗ್ಬೇಕಂತ ಬಂದವನು ಆಯಿತಾ. ಹೀರೋ ವಿಲನ್ ಅದು ಬೇರೆ, ಒಳ್ಳೆ ನಟ ಆಗಬೇಕು ಅಂದರೆ ಇಲ್ಲಿಗೆ ಬಂದಮೇಲೆ ಹೀರೋ ಆಗ್ಬೇಕು ನಾನು ಅಂತ ಫಿಕ್ಸ್ ಆಗಿರ್ಬೋದು ನಾವು. ಬಟ್ ನಾವು ಊರಲ್ಲಿರುವಾಗ ನೋಡುವಾಗ ನಮಗೆ ಆ್ಯಕ್ಟರ್ ಅಷ್ಟೇ ಕಾಣ್ತಿದ್ರು, ನಟನೆ ಆ್ಯಕ್ಟ್ ಮಾಡ್ತಾನೆ ಅಷ್ಟೇ. ಅದು ಆಗಬೇಕಂತ ಬಂದಿರೋದ್ರಿಂದ ಬರೀ ಒಂದೇ ಇದು, ಅಥವಾ ನಾನು ಹೀರೋನೇ ಮಾಡ್ತೀನಿ ಅಥವಾ ನಾನು ವಿಲನ್ನೇ ಮಾಡ್ತೀನಿ ಅಂತ ಕೂರ್ಬಾರ್ದು. ನಮ್ಗೆ ಏನು ಬರುತ್ತೋ ಜನ ನಮ್ಮನ್ನು ಯಾವ್ದ್ರಲ್ಲಿ ಅಕ್ಸೆಪ್ಟ್ ಮಾಡ್ತಾರೋ ನಮಗೆ ಗೊತ್ತಿರಲ್ಲ. ಓಕೆ, ಹೇಳೋಕ್ಕಲ್ಲ, ಮೂರ್ನಾಲ್ಕು ಪಿಕ್ಚರ್ ಹೀರೋ ಮಾಡಿದ್ದೀನಿ, ರಿಲೀಸ್ ಆಗಿದೆ, ಅಥವಾ ಸಿನಿಮಾ ಸೋತಿರ್ಬೋದು, ಅಥವಾ ಅವರೇಜ್ ಅನ್ಸ್ಕೊಂಡಿರ್ಬೋದು. ಓಕೆ, ಬೇರೆ ಪಾತ್ರಗಳು ಮಾಡೋಣ. ಇಲ್ಲ ಈ ಡೈರೆಕ್ಟ್ರಿಗೆ ಯಾಕೋ ನನ್ನನ್ನು ಕ್ಯಾರೆಕ್ಟರ್ ಆರ್ಟಿಸ್ಟ್ ಥರ ನೋಡೋಕೆ ಇಷ್ಟಪಟ್ಟಿದ್ದಾರೆ, ಓಕೆ ಮಾಡಿದ್ದೀನಿ. ಇನ್ನೊಬ್ರು ಶೂಟಿಂಗ್ ನಡೀತಾ ಇದೆ, ಅವ್ರು ಯಾಕೋ ಹೀರೋ ಥರ ನೋಡೋಕೆ ಇಷ್ಟಪಟ್ಟರೆ ಓಕೆ, ಜನ ಹೆಂಗೆ ನೋಡೋಕೆ ಇಷ್ಟಪಡ್ತಾರೋ ನಾವು ಆ ಪಾತ್ರದಲ್ಲಿ ಹೋಗ್ತಾ ಇರ್ಬೇಕಷ್ಟೇ.
ವರ್ಧನ್ ಅವರ ಮುಂದಿನ ಪ್ರಾಜೆಕ್ಟ್ಗಳು?
ಸರ್ ಈಗ ಅದೇ ಹೇಳಿದ್ನಲ್ಲ, ಇವತ್ತು ಅಪ್ಪ ಎಲ್ಲ ರಿಲೀಸ್ ಆಗಿದೆ, ನೆಕ್ಸ್ಟ್ ವೀಕ್ ಹೀರೋ ಮಾಡಿದ್ದೀನಿ, ರತ್ನ ಅಂತ ರಿಲೀಸ್ ಆಗ್ತಿದೆ. ಈಗ ಆಲ್ರೆಡಿ ವರ್ಣತರಂಗ ಶೂಟ್ ನಡೀತಾ ಇದೆ, ಬಂಬು ಸೋರಿ ಶೂಟ್ ನಡೀತಾ, ಎರಡು ಸಿನಿಮಾ ಹೀರೋ ಮಾಡ್ತಿದ್ದೀನಿ. ಅದು ಬಿಟ್ಟು ಇನ್ನೊಂದು ಹತ್ತೊಂದು ಸಿನಿಮಾ ಶೂಟಿಂಗ್ ಆಗಿ ಡಬ್ಬಿಂಗ್ ಆಗಿ ರೆಡಿ ಇದೆ. ದೊಡ್ಡ ದೊಡ್ಡ ಸಿನಿಮಾ ಬೇರೆ ಬೇರೆ ನಟರ ಜೊತೆ ಕೆಲಸ ಮಾಡಿ ನೆಗೆಟಿವ್ ಮಾಡಿದ್ದೀನಿ. ಎಲ್ಲ ಒಂದೊಂದೇ ಒಂದೊಂದೇ ರಿಲೀಸ್ ಆಗ್ತಾ ಹೋಗುತ್ತೆ ಈ ವರ್ಷ.
ರೀಸೆಂಟಾಗಿ ಅಪ್ಪು ಸರ್ಗೆ ಡೆಡಿಕೇಟ್ ಮಾಡೋ ಸಾಂಗ್ ರಿಲೀಸ್ ಆಯಿತು.
ಹಾಂ ಸರ್, ಹೌದು
ಸಾಂಗ್ ಕೇಳಬೇಕಾದ್ರೆ ಅಪ್ಪು ಸರ್ ಎಷ್ಟು ನೆನಪಾದರು?
ಹೌದು. ಇಲ್ಲ ಸರ್, ನನಗೆ ಅಪ್ಪು ಸರ್ನ ನಾನು ಭೇಟಿಯಾಗಿದ್ದೆ ಒಂದು ಸಲ, ಅದು ಅನ್ಎಕ್ಸ್ಪೆಕ್ಟೆಡ್ ಭೇಟಿಯಾಗಿದ್ದು. ಆ್ಯಕ್ಚುಲಿ ನನಗೆ ನಾನು ಯಾವತ್ತೂ ಅವ್ರನ್ನ ಅದಕ್ಕಿಂತ ಮೊದಲು ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಅವರು ಅಪ್ಪು ಸರ್ ಅದು ನಂಗೆ ಚೆನ್ನಾಗಿ ಪರಿಚಯ ಇದೆ. ನಾವು ರೇಣುಕಾಂಬಲ್ಲಿ ನಮ್ಮದೇ ಯಾವುದೋ ಒಂದು ಸಿನಿಮಾದ ಟೈ ಟೀಸರ್ ಲಾಂಚ್ ಮಾಡೋಕ್ಕೆ ಬಂದಿದ್ದರು ಅವ್ರು, ಮೇ ಬಂದಿದ್ದರು. ನಾನು ಹಿಂಗೆ ಗೋಡೆ ಸೈಡ್ ನಿಂತ್ಕೊಂಡಿದ್ದೆ ಹಿಂಗೆ, ಅವ್ರು ಎರಡು ಸಲ ಹಿಂಗೆ ನೋಡಿ ನಾನು ನೋಡಿದ್ರು, ಮತ್ತು ಸುಮ್ಮನೆ ಆದರು. ಹಿಂಗೆ ಎರಡು ಸಲ ನೋಡಿದ್ರು, ಹಿಂಗೆ ಅಂದರು, ಹಿಂಗೆ ನೀವು ರೇಣುಕ ರೇಣುಕಾಂಬಲ್ಲ ಸಾರಿ ಚಾಮುಂಡೇಶ್ವರಿ ನೋಡಿರ್ತಾರೆ, ನಿಮಗೆ ಗೊತ್ತಿರೋದು. ಹಿಂಗೆ ರೋ ಇದಲ್ಲಿ ನಿಂತ್ಕೊಂಡಿದ್ದು, ನಾನು ಯಾಕೆ ಇವ್ರು ಕರೆದನ್ನ ಹತ್ರ ಹೋದೆ ಹಿಂಗೆ ಸರ್ ಅಂತೆ, you did Ugramm right ಅಂತಂದ್ರೆ ಹಿಂಗೆ ಅವ್ರು, ಉಗ್ರಮಲ್ಲಿ ಮಾಡಿದ್ರಲ್ಲ ನೀವು ಅಂತಂದರು. ಹಾಂ ಸರ್ ಅಂತಂದೆ. ಓ ಇದರಲ್ಲೂ ಮಾಡಿದ್ದೀರಾ ಅಂದ್ರೆ, ಹಾಂ ಸರ್ ಇದರಲ್ಲೂ ಮಾಡಿದ್ದೀನಿ, ಓಕೆ ಗುಡ್ ಗುಡ್ ಅಂದ್ರೆ ಅಷ್ಟೇ ಅಷ್ಟೇ ಮಾತಾಡ್ಸಿದ್ದು. ಅದು ಬಿಟ್ಟರೆ ಸ್ಟೇಜ್ ಹಂಚ್ಕೊಂಡಿದ್ದೆ ಅಷ್ಟೇ ಅವ್ರ ಜೊತೆ. ನೋಡಿ, ನಮ್ಮನ್ನು ಕರೆದು ಮಾತಾಡ್ಸ್ಬೇಕು ಅನ್ನೋ ಉದ್ದೇಶ ಏನಿದೆ ಸರ್, ನಾನು ಯಾರು ಅಂತಲೇ ಗೊತ್ತಿಲ್ಲ, ಸುಮ್ಮನೆ ನನ್ನ ಬಾಡಿಗೆ ಅಂಬೋ ಅಂತ ನಿಂತಿರ್ತೀನಿ ಸೈಡಿಗೆ, ಸುಮ್ಮನೆ ಅವ್ರು ನೋಡ್ಕೊಂಡು ನಿಂತೀನಿ, ರಾಜ್ಕುಮಾರ್ ಮಗಲ ಗುರು ಅಂತ ಹಿಂಗೆ ನೋಡ್ಕೊಂಡು ನಿಂತಿರ್ತೀನಿ. ಕರೆದು ಮಾತಾಡ್ಸೋರು ಸುಮ್ಮನೆ ಯಾರೋ ಹಂಗೆಲ್ಲ ಸುಮ್ಮನೆ ಯಾರನ್ನ ಯಾರು ಹೊಗಳೋಕೆ ಸಾಧ್ಯ ಇಲ್ಲ ಸರ್, ಯಾರನ್ನು ಹಂಗೆಲ್ಲ ಯಾರು ಹೊಗಳೋದೇ ಇಲ್ಲ, ಯಾ ನಾವ್ಯಾಕೆ ಹೊಗಳ್ಬೇಕು ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಅವನ್ನೆಲ್ಲ ಅಷ್ಟೊಂದು ಜನ ಹೊಗಳ್ತೀರಂದರೆ ಅವರಲ್ಲಿ ಏನೋ ವಿಷಯ ಇತ್ತು, ದೇವ್ರ ಥರದ ಒಂದು ವಿಷಯ ವಿಷಯಗಳಿತ್ತು. ರತ್ನ ಸಿನಿಮಾದಲ್ಲಿ ನನಗೆ ಸಿಕ್ಕಿರೋ ಒಂದು ಅದೃಷ್ಟ ಅಂತ ಅನಿಸುತ್ತೆ. ಅವರ ಅಭಿಮಾನಿಯಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳೋಕೆ ಸಿಕ್ಕಿರೋದು ಭಾಳ ಖುಷಿದೆ, ಭಾಳ ಹೆಮ್ಮೆ ಇದೆ.
ಆ ಆ ಸಿನಿಮಾಲಿ ಕಾಣಿಸ್ ಆ್ಯಕ್ಚುಲಿ ಅದೊಂದು ಸಿನಿಮಾ ಬರಬಾರ್ದಾಗಿತ್ತು, ಯಾಕಂದ್ರೆ ಅವ್ರು ಇದ್ದಿದ್ರೆ ಆ ಸಿನಿಮಾನೇ ಬರ್ತಿರಲಿಲ್ಲ. ಅವ್ರು ಇರಬೇಕಾಗಿತ್ತು ನಮ್ಗೆ, ಅವ್ರು ಇದ್ದಿದ್ರೆ ಭಾಳ ಖುಷಿ, ಬಹುಶಃ ಬರ್ತಿರಲಿಲ್ಲ. ಅವರಿಲ್ಲ ಇವತ್ತು. ಓಕೆ, ಅವ್ರ ಅಭಿಮಾನಿಯಾಗಿ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋ ಅವಕಾಶ ಸಿಕ್ಕಿದೆ. ಎಷ್ಟು ಜನ ನಟರಿಗೆ ಸಿಗುತ್ತೆ ಆ ಥರ ಅವಕಾಶ? ಬಹುಶಃ ನನಗೆ ಸಿಕ್ಕಿದೆ. ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ ಅವರಿಗೆ, ಒಬ್ಬರು ಇಬ್ಬರು ಅಂತಲ್ಲ. ಆಲ್ಮೋ I think mostly ಬರೀ Kannada ಒಂದು ಬಿಟ್ಟು ಬೇರೆ ಕಡೆನೂ ಬೇಜಾನು, ಬೇರೆ ನೀವು ತೆಲುಗು ಹೋದ್ರಿದ್ದಾರೆ, ತಮಿಳು ಹೋದ್ರಿದ್ದಾರೆ, ಎಲ್ಲ ಕಡೆ ಅವ್ರ ಅಭಿಮಾನಿಗಳಿದ್ದಾರೆ. ಅಷ್ಟೊಂದು ಜನ ಅಭಿಮಾನಿಗಳಲ್ಲಿ ನಾನು ಒಬ್ಬ ಸಿಕ್ಕಿರೋದು. ಎಷ್ಟೊಂದು ಜನ ಮಾತಾಡ್ತಾರೆ, ನೀವು ನೋಡಿರ್ತೀರಿ, ಎಷ್ಟೊಂದು ಜನ Media ದಲ್ಲಿ ಮಾತಾಡ್ತಾರೆ, ಅವ್ರ ಅಭಿಮಾನಿ ಅಂತಾರೆ, ಏನೇನೋ ಮಾತಾಡ್ತಿರ್ತಾರೆ, ನಾವು ಅವ್ರು ಹಂಗೆ ದೇವರು ಅಂತ ಮಾತಾಡ್ತಾರೆ. ಬಟ್ ಅವ್ರು ಯಾರಿಗೂ ಸಿಗದಿರೋ ಅವಕಾಶ ನನಗೆ ಸಿಕ್ಕಿದೆಯಲ್ಲ ಸ್ಕ್ರೀನ್ ಮೇಲೆ ಅವ್ರ ಅಭಿಮಾನಿಯಾಗಿ ಕಾಣಿಸ್ಕೊಳ್ಳೋದು ಭಾಳ ಭಾಳ ಖುಷಿಯಿಂದ ಮಾಡಿದ್ದೇನೆ ಆ ಪಾತ್ರ ನಾನು ಮಾಡಿದ್ದೀನಿ. ಈ ನೆಕ್ಸ್ಟ್ ವೀಕ್ ರಿಲೀಸ್ ಆಗುತ್ತೆ. ನಾನು ಹೇಳೋದು ಆ ಸಿನಿಮಾನು ಎಲ್ಲರೂ ದಯವಿಟ್ಟು ಬಂದು ಥಿಯೇಟ್ರಿನು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಏನು ನಮ್ಮ ಅವ್ರು ಹೋದಾಗ, ನಮ್ಮನ್ನು ಬಿಟ್ಟು ಹೋದಾಗ ನಮಗೇನು ತೊಳಲಾಟ ಇತ್ತೋ ಅದೇ ಸಿನಿಮಾ. ಬೇರೆ ಏನೇನೋ ಎಕ್ಸ್ಪೆಕ್ಟೇಷನ್ ಅಲ್ಲ ಅದು. ಬೇರೆ ಏನೇನೋ ಮಾಡೋಣ, ಹಂಗೆ ಮಾಡೋಣ, ಹಿಂಗೆ ಅಥವಾ ಅದನ್ನ ಎನ್ಕ್ಯಾಶ್ ಮಾಡ್ಕೋಬೇಕು ಅನ್ನೋದಲ್ಲ. ಅದು ನಿರ್ದೇಶ, ಅದು ನಾನು ಆ ಸಿನಿಮಾ ನಿರ್ದೇಶಕನ ಪಾತ್ರ ಮಾಡಿದ್ದೀನಿ. ಒಂದು ರಿಯಲ್ ಇನ್ಸಿಡೆಂಟ್ ಸ್ಟೋರಿ ಆ್ಯಕ್ಚುಲಿ ಅದು. ನಿಮಗೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸಿನಿಮಾ ನೋಡಿದಾಗ ಭಾಳ ಅದ್ಭುತವಾಗಿರೋ ಕತೆ ಸರ್ ಅದು. ಅದನ್ನು ಅದೇ ಹೇಳಿದ್ನಲ್ಲ, ಆ ಆ ಸಿನಿಮಾ I think ಅವ್ರು ಇದ್ದಿದ್ರೆ ಆ ಸಿನಿಮಾನೇ ಆಗ್ತಿರಲಿಲ್ಲ, ಆಗಬಾರ್ದಾಗಿತ್ತು, ಆಗಿದೆ. ಬಟ್ ಆ ಪ ಸಿನಿಮಾ ಮಾಡಿದ್ದೀವಿ ನಾವು, ಅವರಿಗೋಸ್ಕರ ಡೆಡಿಕೇಟ್ ಮಾಡ್ತೀವಿ ಆ ಸಿನಿಮಾನ ಅಷ್ಟೇ ಸರ್, ಇನ್ನೇನಿಲ್ಲ. ಅವರೆಲ್ಲ ಅಭಿಮಾನಿಗಳು ಸರ್ ಡೆಡಿಕೇಟ್ ಮಾಡ್ತಾಯಿದ್ದೀವಿ ಅಷ್ಟೇ.
Thank you sir.
Thank you, thank you sir.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.